ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರೀವತ್ತ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಪುಟಾಣಿ ಕರದಂಟು ಮಾಡೋದನ್ನು ನೋಡೋಣ. ಒಂದು ಪರ್ಫೆಕ್ಟ್ ಆದ ಅಳತೆಯೊಳಗೆ ಈ ಒಂದು ಪುಟಾಣಿ ಹಿಟ್ಟಿನ ಕರದಂಟು ಮಾಡಿಬಿಟ್ರೆ ಬೇರೆ ಯಾವುದು ಸ್ವೀಟೇ ನಮ್ಗೆ ನೆನಪಾಗೋದಿಲ್ಲ ನೋಡ್ರಿ. ಅಷ್ಟು ಬಾಯಾಗಿಟ್ರೆ ಕರಗುವಷ್ಟು ಸಾಫ್ಟಾಗಿಯೇ ಇರ್ತೈತಿ ಇದು, ಮತ್ತು ಹೆಲ್ದಿ ಕರನೂ ಕೂಡ ಹೌದು ನೋಡ್ರಿ ಇದು. ಬರ್ರಿ ಇವಾಗ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಪುಟಾಣಿ ಹಿಟ್ಟಿನ ಕರದಂಟನ ಯಾವ ರೀತಿ ಸಿಂಪಲ್ಲಾಗಿ ಮತ್ತು ಪರ್ಫೆಕ್ಟ್ ಆದ ಅಳತೆಯೊಳಗೆ ಮಾಡೋದಂತ ನಾನು ತೋರಿಸ್ಕೊಡ್ತೇನೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡಿರಿ, ಒಂದು ಪಾತ್ರೆನ ಇಟ್ಕೊಂಡೆ ನಾ ಇಲ್ಲಿಗ. ಇದನ್ನ ಆದಷ್ಟು ಸಣ್ಣ ನೂರ್ಯಾಗ ನಾವು ಮಾಡ್ಕೋಬೇಕಾಕೈತೆ ನೋಡ್ರಿ. ಈಗ ನಾನು ಸಕ್ಕರೆ ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ ಇಲ್ಲಿಗ. ಈಗ ನಾನು 2 ಬಟ್ಲಾಗೋಷ್ಟು ಸಕ್ಕರೆ ಹಾಕ್ಕೊಂಡು ನೋಡ್ರಿ ಇಲ್ಲಿಗ. ಈ ಒಂದು ಅಳತ್ಯಾಗ ನೀವು ಯಾವ್ದಾರ ಒಂದು ಅಳತಿನ ತೊಗೋಬೋದು ನೋಡ್ರಿ. ನಾ ಈ ಒಂದು ಅಳತಿ ಒಳಗೆ 2 ಕಪ್ ಆಗೋಷ್ಟು ನಾನು ಸಕ್ಕರೆ ಹಾಕೀನಿ. ಈಗ ನೀರು ಹಾಕ್ಕೊಂತೇನೆ ನೋಡ್ರಿ. ಈಗ ಸಕ್ಕರೆ ಮುಳುಗಬೇಕದು, ಸ್ವಲ್ಪ ಮೇಲೆ ಬಂದುಬಿಟ್ರೆ ಸಾಕದು, ಭಾಳ ನೀರು ಹಾಕೋಕೆ ಹೋಗ್ಬಾರ್ದು. ಸಕ್ಕರೆ ಮೇಲೆ ಸ್ವಲ್ಪ ನೀರು ನಿಂತು ಬಿಟ್ರೆ ಸಾಕು, ಅಷ್ಟೊಂದು ನೀರನ್ನು ಹಾಕೋಬೇಕು ನೋಡ್ರಿ. ಈಗ ಆದಷ್ಟು ಸಣ್ಣ ನೂರ್ಯಾಗ ಇದನ್ನ ಒಂದಳಿ ಪಾಕ ನಾವು ತಗೋಬೇಕಾಕತ್ ನೋಡ್ರಿ. ಭಾಳ ಏರು ಪಾಕನೂ ತಗೋಬಾರ್ದು, ಭಾಳ ಕಡಿಮೆ ಪಾಕನೂ ತಗೋಬಾರ್ದು. ಇದನ್ನ ಪರ್ಫೆಕ್ಟಾಗಿ ಒಂದೇಳಿ ಪಾಕ ತೊಗೊಂಬಿಟ್ರೆ ಸಾಕು ನೋಡ್ರಿ. ನೀಟಾಗಿ ಪೀಸು ಕಟ್ಟಿಯಾಗಿನೇ ಬರ್ತಾವೆ ನೋಡ್ರಿ ಇವು. ಸ್ವಲ್ಪ ಕಡಿಮೆ ಪಾಕ ತೊಗೊಂಬಿಟ್ರೆ ಪೀಸಾಗಿ ಬರೋದೂ ಇಲ್ಲರಿ, ಮುರ್ಕೊಂಡು ಬಿಡ್ತಾವು. ಈ ಒಂದು ಪರ್ಫೆಕ್ಟ್ ಆದ ಅಳತೆಯೊಳಗೆ ನಾವು ಪಾಕ ರೆಡಿ ಮಾಡ್ಕೊಂಬಿಟ್ರೆ ಪರ್ಫೆಕ್ಟ್ ಆದಂಥ ಕರದಂಟು, ಪುಟಾಣಿ ಹಿಟ್ಟಿನ ಕರದಂಟು ರೆಡಿಯಾಗಿ ಬರ್ತೈತೆ ನೋಡ್ರಿ. ಆದಷ್ಟು ಇದನ್ನ ಸಣ್ಣ ನುರಿಯಾಗನ ನಾವು ಪಾಕ ತಗೋಬೇಕಾಕತಿ. ಭಾಳ ಗಟ್ಟಿ ಪಾಕನೂ ಮಾಡ್ಕೋಕೆ ಹೋಗ್ಬಾರ್ದು ರೀ, ನೀಟಾಗಿ ಬರೋದಿಲ್ಲ, ಅಷ್ಟು ನೀಟಾಗಿ ಅನ್ಸೋದಿಲ್ಲ, ಗಟ್ಟಿ ಗಟ್ಟಿ ಆಗ್ಬಿಡ್ತಾವು. ಈಗ ನೋಡ್ರಿ, ಒಂದು ತಾಟ್ ತೊಗೊಂಡೇನಿ. ಈಗ ತೊಗೊಂಡದಾಗ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದು ನಾನು ಇವಾಗ. ಈ ರೀತಿ ನೋಡ್ರಿ, ಭಾಳ ಗಟ್ಟಿನೂ ಇಲ್ಲ, ಭಾಳ ತಿಳಿನೂ ಇಲ್ಲ, ಸ್ವಲ್ಪ ನೀರಾಗದು ಹರಿದು ಹೋಗೋದಿಲ್ಲ ನೋಡ್ರಿ. ಒಂದೇ ಕಡೆ ಸ್ವಲ್ಪ ಕುಂತೈತದು. ಇಷ್ಟು ಬಂದುಬಿಟ್ರೆ ಸಾಕು ನಮಗೆ. ನೀರಾಗದು ಹರಿದು ಹೋಗ್ಬಾರ್ದು ರೀ. ಒಂದೇ ಕಡೆ ಸ್ವಲ್ಪ ನಾವು ಏನು ಡ್ರಾಪ್ಸ್ ಹಾಕ್ತೇವಲ್ಲ, ನೀರಾಗದು ಒಂದು ಕಡೆ ಕುಂತು ಬಿಡ್ಬೇಕು. ಅಷ್ಟು ಬಂದುಬಿಟ್ರೆ ಪಾಕ ಸಾಕು. ಭಾಳ ಗಟ್ಟಿನೂ ತೊಗೋಬಾರ್ದು, ಭಾಳ ತೆವನು ತೊಗೋಬಾರ್ದು. ನಿಮ್ಗದು ನೀರಾಗ ನೋಡೋಕೆ ಸರಿಯಾಗಿಲ್ಲ ಅಂದ್ರೆ ಈ ರೀತಿ ನೋಡ್ರಿ, ಕೈಲೇ ತೋರ್ಸಾಕುಂತೇನಲ್ಲ, ಈ ರೀತಿ ನೀವು ಚೆಕ್ ಮಾಡ್ಕೋಬೋದು ನೋಡ್ರಿ ಪಾಕವನ್ನು. ಈಗ ಒಂದಳಿ ಪಾಕವನ್ನು ಬಂದೈತೆ ನೋಡ್ರಿ ಇವಾಗ. ಈಗ ಗ್ಯಾಸನ್ನು ಆಫ್ ಮಾಡಿಬಿಡೋಣ. ಇವಾಗ ಗ್ಯಾಸನ್ನು ಆಫ್ ಮಾಡಿದ್ಮೇಲೆ ನಾವು ಏಲಕ್ಕಿ ಪೌಡ್ರನ್ನ ಹಾಕೋಣ. ಈ ಸ್ವಲ್ಪ ತುಪ್ಪ ಹಾಕೋಣ ರೀ, ಒಂದು ಅರ್ಧ ಚಮಚ ತುಪ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ತುಪ್ಪ ಹಾಕೋದ್ರಿಂದ ಕರದಂಟು ಶೈನಿಂಗಾಗೆ ಬರ್ತೈತೆ ನೋಡ್ರಿ. ಈಗ ನೋಡಿ ಕೆಳಗೆ ಇಟ್ಕೊಂಬಿಡೋಣ. ಈಗ ಪುಟಾಣಿ ಹಿಟ್ಟನ್ನು ಹಾಕೋಣ. ಅದು ಪಾಕ 2 ಬಟ್ಲಿಗೆ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೇಕಾಕೈತಿ. ನೀಟಾಗಿ ನೋಡ್ರಿ, ಇವಾಗ ಲಘು ಲಘುನ ನಾವು ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಕತಿ, ಗಂಟು ಇಲ್ದಂಗನ. ಈಗ ನೋಡ್ರಿ, ಈಗ ನಾನು ಪುಟಾಣಿ ಹಿಟ್ಟು ಹಾಕಿದ್ ನಾನು. ಈಗ ಪುಟಾಣಿ ಹಿಟ್ಟು ಹಾಕೀನಿ, ಸ್ವಲ್ಪ ನೋಡ್ತೇವೆ ನಾವು. ಸ್ವಲ್ಪ ಹದ ಕರೆಕ್ಟ್ ಬಂದ್ರೆ ಈ ಒಂದು ಅಳತ್ಯಾಗ ಸಾಕ್ರಿ ನಮಗೆ. ಇನ್ನೂ ಸ್ವಲ್ಪ ಪುಟಾಣಿ ಹಿಟ್ಟು ಬೇಕಂದ್ರೆ ಮತ್ತೆ ನಾವು ಉದುರಿಸ್ಕೊಂಡು ಮತ್ತೆ ಇದನ್ನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪನೂ ಗಂಟು ಇಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಕತ್ ನಾವು.
ಈಗ ನೋಡಿರಿ, ಆದಷ್ಟು ಕರಗಕ್ಕೆ ಬಂತದು. ನೀಟಾಗಿ ಈ ರೀತಿನ ಪುಟಾಣಿ ಹಿಟ್ಟನ್ನು ಈ ಸಕ್ಕರೆ ಪಾಕ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು ನೋಡ್ರಿ ನಾವು. ಈಗ ನೋಡಿರಿ, ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಸ್ವಲ್ಪನೂ ಗಂಟಿಲ್ಲ. ಈಗ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿತೈತೆ ನೋಡ್ರಿ ಅದು. ಈಗ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ನಾನು ಭಾಳ ಹಾಕ್ಕೊಂಡಿಲ್ಲ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಇದನ್ನ ಚಲೋ ತಂಗನ ಇದನ್ನ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ರೀ ನಾನೀಗ. ಆರಿದ ಮ್ಯಾಗ ಇದು ಮಾಡೋಕೆ ಹೋಗ್ಬಾರ್ದು. ಈ ರೀತಿ ಬಿಸಿ ಇದ್ದಾಗನ ಈ ರೀತಿ ಹಿಟ್ಟು ಹಾಕ್ಕೊಂಡು ನೀಟಾಗನ ಗಂಟು ಇಲ್ದಂಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಕತ್ ನೋಡ್ರಿ. ಈಗ ನೋಡಿರಿ, ಪರ್ಫೆಕ್ಟ್ ಅದ, ಹದದಾಗ ರೆಡಿ ಆತ. ಹಿಟ್ಟು ಇನ್ನಸ್ ಹಾಕೋದು ಸಾಕ್ರಿ ನಮ್ಗೆ. ಈಗ ಮೊದ್ಲೇಕ ತಾಟಿಗೆ ತುಪ್ಪ ಹಚ್ಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ. ಈಗ ನಾನು ಮೊದ್ಲೇಕ ತುಪ್ಪ ಹಚ್ಕೊಂಡು ತಾಟಿಗೆ ರೆಡಿ ಮಾಡ್ಕೊಂಡಿದ್ನಿ, ಅದಕ್ಕೆ ಇದನ್ನ ಹಾಕ್ಕೊಂತೇನೆ ನೋಡ್ರಿ. ಇವಾಗ ನಾನು ಕರ್ದಂಟು ಏನೋ ರೆಡಿ ಮಾಡಿದಲ್ಲ ಅದನ್ನು ಹಾಕ್ಕೊಂತೇನೆ. ಮೊದ್ಲೇಕ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಕತ್ರಿ. ತಾಟಿಗೆ ತುಪ್ಪ ಹಚ್ಕೊಂಡು ನಾವು ಲಘು ಲಘುನ ಮಾಡಬೇಕಲ್ಲ, ಮೊದ್ಲೇಕರ ಹಾಕ್ಕೊಂಡು ಇಟ್ಕೋಬೇಕಾಕೈತಿ. ಈಗ ನೋಡ್ರಿ, ಕರ್ದಂಟು ಯಾವ ರೀತಿ ಐತಲ್ಲ ಅದನ್ನ ಹಾಕ್ಕೊಂಡು ತಾಟಿಗೆ ಸ್ವಲ್ಪ ಗಲ್ಲಿಸ್ಬಿಡ್ತೇನೆ ರೀ ಇವಾಗ. ಅಂದ್ರೆ ಎಲ್ಲ ಕಡೆನೂ ನೀಟಾಗಿ ಸ್ಪ್ರೆಡ್ ಆಕೈತಿ ರೀ ಅದು ಇವಾಗ. ಈಗ ನೋಡ್ರಿ, ಈಗ ಸ್ವಲ್ಪ ಗಲಿಸಿದ್ದು ಆಯ್ತು. ಇವಾಗ ಈಗ ಸ್ವಲ್ಪ ಕೊಬ್ಬರಿ ತುರಿ ಹಾಕೊಂಡು, ಒಣ ಕೊಬ್ಬರಿ ತುರಿನ ಹೆರ್ಚ್ಕೊಂಡು ಇಟ್ಕೊಂಡಿದ್ನಿ, ಈಗ ಅದನ್ನು ಹಾಕ್ಕೊಂತೇನೆ ನೋಡ್ರಿ ನಾ ಇಲ್ಲಿಗ. ನೀಟಾಗಿ ಎಲ್ಲ ಕಡೆ ನೀಟಾಗಿ ಹಾಕೊಂಬಿಡೋಣ್ರಿ. ಇವಾಗ ಒಣ ಕೊಬ್ಬರಿ ತುರಿನ ಹಾಕೋಬೇಕು, ಹಸಿ ಕೊಬ್ಬರಿ ತುರಿ ಹಾಕೋಕೆ ಹೋಗ್ಬಾರ್ದು. ಇವಾಗ ಗಸಗಸೆ ಹಾಕ್ಕೊಂತೇನೆ ನೋಡ್ರಿ ನೀಟಾಗಿ ನಾನು. ಗಸಗಸೆ ಹಾಕಿ ನೀಟಾಗಿ ಕೈಯಿಂದ ಈ ರೀತಿ ಒತ್ತಬೇಕಾಕತ್ರಿ. ಅಂದ್ರೆ ಎಲ್ಲ ಕಡೆ ಅದು ನೀಟಾಗಿ ಹತ್ಕೊಂತೈತ್ರಿ ಅದು, ಇಲ್ಲಾಂದ್ರೆ ಮೇಲ್ಗಡೆನ ಕುಂತು ಬಿಡ್ತಾವು. ನೀಟಾಗಿ ಕೈಯಿಂದ ಈ ರೀತಿ ನಾವು ಒತ್ತಿ ಒತ್ತಿನ ಮಾಡ್ಕೋಬೇಕಾಕೈತಿ. ಈಗ ಸ್ವಲ್ಪ ಆರಾಕ್ ಬಿಟ್ಬಿಡೋಣ್ರಿ ಇವಾಗ. ಈಗ ಸ್ವಲ್ಪ ಬಿಸಿ ಇದ್ದಾಗ ಇದನ್ನ ನಾವು ಕೊರೆದು ಬಿಡ್ಬೇಕಾಕೈತಿ ರೀ. ಆರಿದ ಮ್ಯಾಗ ಕೊರೆದ್ರೆ ನೀಟಾಗಿ ಬರೋದಿಲ್ಲ. ಇನ್ನೇನು ಸ್ವಲ್ಪ ಬಿಸಿ ಐತೆ ಅಂದಾಗನ ಈ ರೀತಿ ಚಾಕುದಿಂದ ಈ ರೀತಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು ನೋಡ್ರಿ ಇದನ್ನ. ಈಗ ನೋಡ್ರಿ, ಎರಡು ಕಡೆ ನೀಟಾಗಿ ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ನ ನೀಟಾಗನ ಇದನ್ನ ಕಟ್ ಮಾಡ್ಕೊಂಬಿಡೋಣ್ರಿ. ಚೌಕಾರ ಮಾಡ್ಕೋಬೋದು, ನಿಮ್ಗೆ ಯಾವ ಲೈಕ್ ಆಕೈತಲ್ಲ ಶೇಪು ಆ ಶೇಪ್ನಾಗ ಕಟ್ ಮಾಡ್ಕೋಬೋದು ನೋಡ್ರಿ. ಈಗ ನಾನು ಇನ್ನೂ ಸ್ವಲ್ಪ ಬಿಸಿ ಐತಲ್ಲ ಇವಾಗನ ಈ ರೀತಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಡ್ತೇನೆ ನೋಡ್ರಿ. ಆಮೇಲೆ ಪೀಸು ತಾವಾಗ್ಲೇವು ಎದ್ದು ಬಂದ್ಬಿಡ್ತಾವೆ ನೋಡ್ರಿ ಅವು. ಈಗ ನೋಡ್ರಿ, ನೀಟಾಗಿ ಕಟ್ ಮಾಡ್ಕೊಂಬಿಟ್ಟೆ ನಾನೀಗ. ಈಗ ರೆಡಿ ಆಯ್ತು ನೋಡ್ರಿ. ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂತಹ ಪುಟಾಣಿ ಹಿಟ್ಟಿನ ಕರದಂಟು ರೆಡಿ ಆಯ್ತು. ಈಗ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನ ಪೀಸ ತಗೋಬೋದು ನೋಡ್ರಿ. ಈ ರೀತಿ ನಾವು ಕಟ್ ಮಾಡಿದ್ದು ಆಯ್ತು. ಇವಾಗ ಭಾಳ ತಿನ್ನಾಕೆಂಕರು ಅಷ್ಟು ರುಚಿಯಾಗಿಯೇ ಇರ್ತೈತೆ ನೋಡ್ರಿ. ಬಾಯಾಗಿಟ್ರೆ ಕರಗ್ತೈತಿರ್ದು, ಅಷ್ಟು ಸೂಪರಾಗಿ ಸ್ವೀಟ್ ಇರ್ತೈತಿ ಇದು. ಈ ಒಂದು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಪುಟಾಣಿ ಹಿಟ್ಟಿನ ಕರದಂಟು ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ಈ ಒಂದು ಸ್ವೀಟ್ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಮಸ್ಕಾರ.